Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಅಂಡ ಪಪ್ಸ್ ಮಾಡೋದು ಹೇಗೆ ಅಂತ ಬಿಟ್ಟು ತೋರಿಸ್ತೀನಿ. ಒಂದೆರಡು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸೊ ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗೆಲ್ಲ ಕಲಿಸ್ಕೋಬೇಕು. ನೀಟಾಗಿ ಫುಲ್ ಸಾಫ್ಟ್ ಆಗೋ ರೀತಿಯಾಗಿ ಈ ರೀತಿಯಾಗಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಫುಲ್ ಗಟ್ಟಿ ಕಲಿಸ್ಕೊಳಕ್ಕೆ ಹೋಗ್ಬೇಡಿ, ಈ ರೀತಿಯಾಗಿ ಕಲಿಸ್ಕೋಬೇಕಷ್ಟೇ. ನೋಡಿ ಫ್ರೆಂಡ್ಸ್, ಕಲಿಸಿದ್ದೀನಿ, ಈ ರೀತಿಯಾಗಿ ಕಲಿಸ್ಕೋಬೇಕು. ನೆಕ್ಸ್ಟ್ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಎತ್ತಿಕೋಬೇಕು. ಹಾಗೆ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೋಬೇಕು. ಹಾಗೆ ಒಂದು 5-6 ಮೊಟ್ಟೆನ ಬೇಯಕ್ಕೆ ಇಟ್ಟಿದ್ದೀನಿ ನೋಡಿ, ಅದು ಬೇಯ್ತಾ ಇದೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದು ಕ್ಲೀನಾಗೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ಏನು ಗೊತ್ತಾ, ಈ ಗೋಧಿ ಹಿಟ್ಟಲ್ಲಿ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಫಸ್ಟ್ ಹೇಳ್ತೀನಿ ರೀ. ಹಾಗೆ ಕಟ್ ಮಾಡಿ ಅಂತ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಏನು ಅಂದರೆ ಫ್ರೆಂಡ್ಸ್, ಫಸ್ಟ್ ಗೋಧಿ ಹಿಟ್ಟಲ್ಲಿ ಯಾಕೆ ಮಾಡ್ತೀನಿ ಅಂದರೆ ಫಸ್ಟ್ ಟೈಮ್ ಟ್ರೈ ಮಾಡೋರಿಗೋಸ್ಕರ ಮಾಡ್ತಾ ಇರೋದು ನಾನು. ಹಾಗೆ ಹೇಳ್ತೀನಿ ಬನ್ನಿ ಮುಂದಕ್ಕೆ. ಹಾಗೆ ನೋಡಿ ಫ್ರೆಂಡ್ಸ್, ಒಂದು ಟೊಮೆಟೊ ಹಣ್ಣು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ದಪ್ಪಂದೊಂದು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಅದು ನೀಟಾಗೆಲ್ಲ ಬೇಯಲಿ ಬೇಗ ಅಂತ ಬಿಟ್ಟು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅರಶಿನ ಪುಡಿ ಹಾಕಿ, ನೆಕ್ಸ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಬಿಟ್ಟು ಚೆನ್ನಾಗೆಲ್ಲ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಎಣ್ಣೆ ಬಿಡೋ ರೀತಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ಗೋಧಿ ಹಿಟ್ಟಲ್ಲಿ ಮಾಡಿದರೆ ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ ತುಂಬ ಈಸಿ ಆಗುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ತುಂಬ ಈಸಿಯಾಗಿ ಮಾಡ್ತಾರೆ. ಯಾರಾದರೂ ಅಯ್ಯೋ ಇದೇನಿದು ಫಸ್ಟ್ ಟೈಮ್ ನಾನು ಇದು ಹೆಂಗಪ್ಪ ಮಾಡೋದು, ಈ ಥರ ಎಲ್ಲ ಮಾಡ್ತಾರಲ್ಲ ಅಂಡ ಪಪ್ಸು ಮೊಟ್ಟೆ ಪಪ್ಸು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಬಿಟ್ಟು ಎಷ್ಟೊಂದು ಜನಕ್ಕೆ ಅದು ಗೊತ್ತೇ ಆಗಲ್ಲ. ಮಾಡಿದ್ರು ಅವ್ರಿಗೆ ಚೆನ್ನಾಗಿ ಬರೋದೇ ಇಲ್ಲ. ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಈಗ ನೋಡಿ ಫ್ರೆಂಡ್ಸ್, ಚಪಾತಿ ಹಿಟ್ಟೆಲ್ಲ ಗೋಧಿ ಹಿಟ್ಟೆಲ್ಲ ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಉಜ್ಜಿದೀವಿ ಒಂದು. ನೆಕ್ಸ್ಟ್ ಅದಕ್ಕೆ ಎಣ್ಣೆ ಹಚ್ಚಬೇಕು. ಈ ರೀತಿಯಾಗಿ ನೀವು 3 ಪದ್ರದಾರು ಮಾಡ್ಕೋಬೋದು, 4 ಪದ್ರದಾರು ಮಾಡ್ಕೋಬೋದು. ಇದು ಒಂದು 4 ಪದ್ರದ್ದು ಇಲ್ಲ 3 ಪದ್ರದ್ದು ಯಾವ ರೀತಿಯಾಗಾದ್ರು ನೀವು ಮಾಡ್ಕೋಬೋದು. ಹೆಂಗೆ ಅಂದರೆ, ಈಗ ಎಣ್ಣೆ ಹಚ್ಬಿಟ್ಟು ಒಂದು ಚಪಾತಿ ಲಟ್ಸಾಕಿದ್ದೀವ, ನೆಕ್ಸ್ಟ್ ಅದ್ರ ಮೇಲೆ ಇನ್ನೊಂದು ಹಾಕೋದು, ಅದ್ರ ಮೇಲೆ ಮತ್ತೆ ಎಣ್ಣೆ ಹಚ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಹಾಕೋದು, ಅದ್ರ ಮೇಲೆ ಎಣ್ಣೆ ಹಚ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಹಾಕೋದು. ಈ ರೀತಿಯಾಗಿ ಪದ್ರ ಪದ್ರವಾಗಿ ಒಂದು 4-5 ಪದ್ರ ಮಾಡಿ ಒಂದು 4 ಪದ್ರ ಮಾಡಿದ್ದೀವಿ. ಈಗ ಮತ್ತೆ ಅದನ್ನು ನೀಟಾಗೆಲ್ಲ ಲಟ್ಟಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಈಗ ಅದಷ್ಟನ್ನು ನೀಟಾಗಿ ಮತ್ತೆ ಲಟ್ಟಿಸ್ಕೊಂಡಿದ್ದೀವಿ. ಹಾಗೆ ಫ್ರೆಂಡ್ಸ್, ನಾವು ಎಷ್ಟು ಪದ್ರದಾರು ಮಾಡ್ಕೋಬೋದು, 3 ಪದ್ರ, 4 ಪದ್ರ, 5 ಪದ್ರ ಎಷ್ಟಾದರೂ ಮಾಡ್ಕೋಬೋದು. ಕಲಿಯೋರಿಗೆ ಮಾತ್ರ ಒಂದು 4-5 5 ಪದ್ರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಸೈಡಾಗೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಅದು ಕಟ್ ಮಾಡಿದ್ದ ನೀವು ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅದನ್ನು ನೀಟಾಗೆಲ್ಲ ಕಟ್ ಮಾಡಿಬಿಟ್ಟು ಶಂಕರಪಾಳ್ಯ ಮಾಡೋಕ್ಕೆ ಬರುತ್ತಲ್ಲ, ಅದನ್ನು ಏನಿಲ್ಲ ಕಟ್ ಮಾಡಿಬಿಟ್ಟು ಆ ಶೇಪಲ್ಲಿ ನೀವು ಯಾವ ಶೇಪಿಗೆ ಆ ಶೇಪಿಗೆ ಕಟ್ ಮಾಡ್ಕೊಂಬಿಟ್ಟು ಅದನ್ನ ಎಣ್ಣೆಲಿ ಕರ್ಕೊಂಡು ತಿನ್ನಿ, ಸ್ನ್ಯಾಕ್ಸ್ ಥರ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದನ್ನು ಕಟ್ ಮಾಡಾದ್ಮೇಲೆ ಈ ರೀತಿಯಾಗಿ ಮತ್ತೆ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಕ್ಲೀನಾಗಿ ಕಟ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಗೊಜ್ಜು ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಹಾಕೋಬೇಕು. ಹಾಗೆ ಫ್ರೆಂಡ್ಸ್, ಇದನ್ನು ಇದೇ ಥರ ಎಲ್ಲ ಒಂದು 3-4 ಥರ ಗೊಜ್ಜು ಮಾಡ್ಕೋಬೋದು. ವೆಜಿಟೇಬಲ್ ಹಾಕ್ಬಿಟ್ಟಾದ್ರೂ ಮಾಡ್ಕೋಬೋದು. ಈ ರೀತಿ ನಾರ್ಮಲಾಗಿ ಗೊಜ್ಜಾದರೂ ಹಾಕಿ ಮಾಡ್ಬೋದು. ಕಲಿಯರಿಗೆ ಸಿಂಪಲಾಗಿ ಬೇಗ ಕಲಿಯರಿಗೆ ಈ ರೀತಿಯಾಗಿದ್ದರೆ ಸಾಕಾಗುತ್ತೆ. ಕಲಿಯರಿಗೆ ನಿಜವಾಗ್ಲೂ ಇದು ಸಿಂಪಲಾಗಿ ಈಸಿಯಾಗಿ ಬೇಗ ಕಲಿಬೋದು, ಮತ್ತು ಬೇಗನೂ ನಿಮಗೆ ಚೆನ್ನಾಗೂ ಬರುತ್ತೆ.
ಆಮೇಲೆ ಇನ್ನೊಂದು ಸತಿ ನೆಕ್ಸ್ಟ್ ನೀವು ಮೈದಾ ಹಿಟ್ಟಲ್ಲಿ ಟ್ರೈ ಮಾಡ್ತೀರಾ, ಆವಾಗ ಇನ್ನೂ ಸಖತ್ತಾಗಿ ಬರುತ್ತೆ. ಇದಕ್ಕೆ ತೆಳು ಒಂದೆರಡು ಪದರ ಹಾಕ್ಬಿಟ್ಟು ಮಾಡ್ತೀರಾ, ಅವಾಗ ಇನ್ನೂ ಸಖತ್ತಾಗಿ ಬರುತ್ತೆ. ಇದು ನೀವು ಟ್ರೈ ಮಾಡಿ ಕಲಿಯೋರಿಗೆ ನಿಜವಾಗ್ಲೂ ಬೇಗ ಕಲಿತೀರಾ. ಬೇಗ ನೀವು ಬೇಗ ಮಾಡಿಬಿಟ್ಟು ನಿಮಗೆ ಎಷ್ಟೊಂದು ಆಸೆ ಇರುತ್ತೆ, ಈಗ ಮಾಡ್ಬೇಕು ನಾವು, ಹೆಂಗೆ ಮಾಡೋದು, ಈ ರೀತಿ ಮಾಡಿದ್ದೆ ಚೆನ್ನಾಗಿ ಬಂದಿಲ್ಲ, ಈ ಸತಿ ಹೆಂಗೆ ಬರುತ್ತೆ ಏನೋ ಅಂದ್ಕೊಂಡಿರ್ತೀರ. ಈ ರೀತಿ ನಿಜವಾಗ್ಲೂ ಟ್ರೈ ಮಾಡಿ ಸಖತ್ತಾಗಿ ಬಂದಿರುತ್ತೆ. ನಿಜವಾಗ್ಲೂ ಸೂಪರಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹಾಗೆ ಕಮ್ಮಿ ಫ್ಲೇಮಲ್ಲಿ ನೀವು ಇದನ್ನು ಕರಿಬೇಕು, ಆವಾಗ ನೀಟಾಗಿ ಒಳಗಡೆ ಎಲ್ಲ ನೀಟಾಗಿ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಚೆನ್ನಾಗೆಲ್ಲ ಕರೆದ್ವಿ, ಚೆನ್ನಾಗಿತ್ತು, ಸಖತ್ತಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಬಂದಿದೆ ಅಂತ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಕಲರೆಲ್ಲ ಸಖತ್ತಾಗಿದೆ. ಕಮ್ಮಿ ಫ್ಲೇಮ್ ಇಟ್ಟು ಹುರಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಇಲ್ಲಾಂದರೆ ಮೇಲ್ಮೇಲೆ ಬೇಯ್ದು ಒಳಗಡೆ ಎಲ್ಲ ಕ್ಲೀನಾಗಿ ಬೇಯಲ್ಲ. ಯಾಕೆಂದರೆ ಇದು ಒಂದು 4 ಪದರ ಮಾಡಿರೋದ್ರಿಂದ ಕ್ಲೀನಾಗಿ ಬೇಯಬೇಕು ಅಂದರೆ ಕಮ್ಮಿ ಉರಿ ಇಟ್ಬಿಟ್ಟು ಬೇಯಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಶೇಪೆಲ್ಲ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಮೈದಾ ಹಿಟ್ಟಲ್ಲಿ ಮಾಡಿದ್ರೂ ಇನ್ನೂ ಚೆನ್ನಾಗಿ ಬರುತ್ತೆ. ಏನಿಲ್ಲ, ಇದು ಕಲಿಬೇಕು ಅಂದವರು ಯಾವತ್ತಿದ್ರೂ ಗೋಧಿ ಹಿಟ್ಟಲ್ಲೇ ಮಾಡಿ ಟ್ರೈ ಮಾಡಿ. ಹಾಗೆ ನಾವು ಫಸ್ಟ್ ಟೈಮ್ ನಾವು ಕಲಿಬೇಕಾದ್ರೆ ಗೋಧಿ ಹಿಟ್ಟಲ್ಲೇ ಟ್ರೈ ಮಾಡಿಬಿಟ್ಟು ಕಲಿತು, ಇವಾಗ ನಾವು ಮೈದಾ ಹಿಟ್ಟಲ್ಲೂ ಇನ್ನೂ ಸೂಪರಾಗಿ ಸಖತ್ತಾಗಿ ಮಾಡ್ತೀವಿ. ಅದನ್ನು ಒಂದ್ಸಲ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ಚೆನ್ನಾಗಿ ಬಂದಿದೆ, ಒಳಗಡೆ ಎಲ್ಲ ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ರೆಸಿಪಿ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Okay, bye.